मैं कर्नल सोफिया कुरैशी रात एक बज के पाँच मिनट से डेढ़ बजे के बीच भारतीय सशस्त्र बलों द्वारा अंजाम दिए गए ऑपरेशन सिंदूर के बारे में जानकारी देंगे।
ನನ್ನ ಸೊಸೆ ಗುಜರಾತ್ ಬಡೋದರ. ಅವರು ಮೊದಲೇ ಮಿಲ್ಟ್ರಿಯಲ್ಲಿ ಜಾಯಿನ್ ಇದ್ದರು. ನನ್ನ ಮಗನೂ ಮಿಲ್ಟ್ರಿಯಲ್ಲಿ ಹೋದ. ಅವ್ರು ಇಬ್ಬರದು ಸಂಗಮ ಎಲ್ಲಿ ಆಯ್ತಂದ್ರೆ ಝಾನ್ಸಿ. ಝಾನ್ಸಿದಾಗ ಅವರು ಅವ್ರಿಗೆ ನೋಡ್ರು, ಅವ್ರು ಅವ್ರಿಗೆ ನೋಡ್ರು. ಅವ್ರಿದ್ದಾರು ನಮಗೆ ಹೇಳ್ರಿ. ಮತ್ತು ಯಪ್ಪ, ಇಲ್ಲಿ ಒಂದು ಮುಸಲ್ಮಾನ್ರದ್ದು ನಮ್ದು ಇದೈತಿ ಹೆಣ್ಮಗಳ, ಅವರು ಕೊಡ್ತೀವಿ ಅನ್ನತ್ತಾರು, ಬರ್ರಿ ನೀವು ನೋಡ್ರಿ ಅಂದ್ರು. ನಾವು ಇಲ್ಲಿಂದ ಒಂದು ನಾಲ್ಕು ಮಂದಿ ಕೂಡಿ ಅಲ್ಲಿ ಹೋದಿವ್ರಿ. ಅವ್ರಿಗೆ ನಮಗೆ ಹೊಂತ್ರಿ. ಬಡೋದರಾದಾಗ ಮದ್ವೆ ಇಟ್ಟು ಹತ್ತೊಂಬತ್ತು ಎರಡು ಸಾವಿರ ಹದಿನೈದರಾಗ ಅವ್ರ ಮದ್ವೆ ಮಾಡಿ. ಅವರು ಟಾಪು ಟಾಪ್ ಕಲ್ಕೋತ ಹೋದ್ರಿ. ಇವರು ಕಮಾಂಡೋ ಟ್ರೈನಿಂಗ್ ಮುಗಿದ ಬಳಕ ಇವು ಟಾಪು ಟಾಪ್ ಕಲ್ಕೋತ ಹೋದ. ಇಬ್ಬರು ಕೂಡಿ ಮೇಜರ್ ಆಗಿ ಈಗ ಡ್ಯೂಟಿ ಮಾಡ್ತಾರೆ. ಫಸ್ಟ್ ಝಾನ್ಸಿಯಾಗನ ಅಲ್ಲೇ ಇದಾಗಿತ್ತು ರೀ. ಆಮೇಲೆ ಅವ್ರು ಕಾಶ್ಮೀರಕ್ಕೂ ಹೋದ ಮಗ. ಅವರು ವರ ಮೂರು ವರ್ಷಕ್ಕೊಮ್ಮೆ ಅವರು ಶಿಫ್ಟ್ ಮಾಡ್ಕೋತ ಹೋಗ್ತಾರೆ. ಮುಂದೆ ತಮಿಳ್ನಾಡ್ದಾಗ ಅಲ್ಲಿಯೂ ಇದ್ದರು ನೀವು. ಇಬ್ಬರು ಬದಲಾವಣೆ ಇದ್ದರು. ಈಗ ಇಬ್ಬರು ಒಂದೇ ಜಾಗದಾಗ ಅಂದ್ರೆ ಅಲ್ಲಿ ಅದಾರ ರೀ. ಈಗ ಇವ ಮಗ ಝಾನ್ಸಿದಾಗ ಅದಾನ ರೀ. ಆಕೆ ಪಂಜಾಬ್ಗೆ ಇದ್ದಳು. ಮೊನ್ನೆ ಇದ್ರಾಗ ನಮ್ಮ ದಿಲ್ಲಿಗೆ ಹೋಗ್ಯಾರ.
ಎಷ್ಟು ಸಲ ಸೊಸಿ ಬೆಳಗಾವಿಗೆ ಬಂದು ಇಲ್ಲಿ ಮನ್ಯಾಗ ಅದಾರ? ಬೆಳಗಾವಿಗೆ ಎಷ್ಟು ಸಲ ಬಂದು ಹೋಗಿ ಮಾಡ್ಯಾರ? ಅವ್ರ ನೆನಪುಗಳು ಏನೇನು ಅದಾವ್ರಿ?
ಏ ಅವರು ಒಂದು ಏನರ ಏ ಬಂದು ಹೋಗ್ಯಾರ ರೀ ಎಲ್ಲ. ಇಲ್ಲಿ ಯಾವ್ದ್ರ ನಮ್ದು ಮದ್ವೆ ಮುಂಜಿ ಅಥವಾ ದೇವ್ರದ ಮಾಡ್ರೆ ಬರ್ತಾರೆ ರೀ. ಇದೇ ವರ್ಷದಾಗ ಅವ್ರಿಗೆ ಲೀವ್ ಕೊಟ್ಟಿಲ್ಲ ರೀ. ಎಲ್ಲ ಜರ ರಿಸ್ಕ್ ಭಾಳ ಐತೆ ಬಾಬಾ ಅಂತ ಹೇಳ್ರು. ವಿಡಿಯೋ ಕ್ಯಾಮ್ರಾ ಮಾಡ್ತಾರೆ ರೀ. ಅದ್ರಾಗ ನಾವು ಮಾತಾಡ್ತು, ಅವರು ಮಾತಾಡ್ತಾರೆ. ಈ ಸಲ ಮಗನೂ ಬಂದಿಲ್ಲ ರೀ. ಇನ್ನು ಬಕ್ರೀದ್ ಹಬ್ಬ ಬರ್ತೈತ್ರಲ್ಲ, ಅವಾಗ ಎಲ್ಲರಿಗೂ ಈಗ ವಾರ್ನಿಂಗ್ ಕೊಟ್ಟನ್ರಿ. ಆ ದಿವ್ಸ ಜರ ನಮ್ದು ಇದೈತಿ, ಬರಬೇಕಂತ ಹೇಳಿದ್ರು ಬರ್ತೀವಿ ಅಂತ ಹೇಳ್ಯಾರ.
ಮತ್ ಮೊಮ್ಮಕ್ಕಳ ಬಗ್ಗೆ ಏನಾರ ಅದಾರ್ರಿ?
ಒಬ್ಬ ಮೊಮ್ಮಗ ಅದಾನ ರೀ, ಎಜುಕೇಷನ್ ಮಾಡ್ಕೋತದಾನ ರೀ ಅವ.
ಹ್ಮ್ ಹ್ಮ್
ಮೂರು ಗಂಡು ಮಕ್ಕಳು ರೀ ನನಗೆ. ಒಬ್ಬ ಅಗ್ನಿಶಾಮಕದಳ ಗಾರ್ಡ್ ಅದಾನ ರೀ, ಅವ ಬೆಂಗಳೂರು ಸರ್ವಿಸ್ ಮಾಡ್ತಾನೆ. ಇವರು ಇಬ್ಬರು ಇಲ್ಲಿ ನನ್ನ ಕಡೆ ಒಬ್ಬ ಅದಾನ ರೀ, ಇವು ಇಲೆಕ್ಟ್ರಿಕ್ ಕೆಲಸ ಮಾಡ್ದಾನ ರೀ.
ಸೆಟ್ಲ್ ಆಗ್ಯಾರ.
ನಾ ಮೊದಲ ಎಲ್ಲ ಇರೋದು ಜಾರಕಿಹೊಳಿ ಆ್ಯಂಡ್ ಕಂಪ್ನಿ.
ಹ್ಮ್
ನಾ ಅದೇ ಕಂಪ್ನಿಯಾಗ ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೆ.
ಈಗ ನಿಮ್ಮ ಸೊಸಿ ಇಡೀ ಜಗತ್ತಿಗೆನ ಮುಂದೆ ಬಂದು ನಿಂತು ಈ ದೇಶದ ಹೆಮ್ಮೆ ತರುವಂತ ಒಂದು ವಿಚಾರ ಮಾತಾಡಿದ್ರು, ಅವಾಗ ನಿಮ್ಗೆ ಏನ್ ಅನಿಸ್ತ್ರಿ?
ಅದು ಕೇಳಿದ ಬಳಿಕ ನನಗೊಂದು ದೊಡ್ಡದು ಒಂದು ಒಂದು ಕರೋಡೋಪತಿ ಆದ್ನ, ಅಂದ್ರೆ ಒಂದು ದೊಡ್ಡ ಲ್ಯಾಟ್ರಿ ಆಯ್ತದಂಗೆ ಆತು. ನನಗೆ ಗೊತ್ತೂ ಇದ್ದಿರ್ಕಿಲ್ಲ. ನನ್ನ ದೋಸ್ತರೆಲ್ಲ ಬಂದು ನನಗೆ ಕೇಳಾಕತ್ರ, ಏನು ಭಯ ನಿನ್ನ ಟಿವ್ಯಾಗ ಹವಾ ಐತಿ ಹವಾ ಐತಿ. ನಾವು ಮೊದಲೇ ಎಜುಕೇಷನ್ದವ್ರಲ್ಲ, ಏನಪ್ಪ ಇದು ಹವಾ ಅಂತ ಕೇಳಿ. ಅವಾಗ ನನ್ನ ದೊಡ್ಡ ಮಗ ಫೋನ್ ಹಚ್ಚಿ ಕೇಳೋಣ, ಅವ ಹೇಳಿದ, ಇಲ್ಲ ಬಾಬಾ ಮತ್ತು ಹೆಂಗಿನ ಹಿಂಗೆ ವೈನಿ ಇದು ಮಾಡ್ಯಾರು. ಅವಾಗ ನಾ ಖುಷಿ ಆದ್ನಿ. ಬಂದು ರಾತ್ರಿ ಫೋ ಇತ್ರ ಟಿ ವ್ಯಾಗ ನೋಡಿ ಮತ್ತೊಂದು ಜರ ಖುಷಿ ಆಯ್ತು. ಆಮೇಲೆ ಬೆಳ್ತಂತಾಗ ಫೋನ ಬರಾಕತ್ತವ್ರು ನಮಗೆ. ನಾನು ಯಾವಾಗ ಜೀವನದಾಗ ಜಾತಿ ಭೇದ ಮಾಡಲಿಲ್ಲ. ನೀವು ಕೇಳ್ರಿ ಕೇಳ್ದಲ್ಲಿ ಮೂರು ಸಲ ಅಯ್ಯಪ್ಪ ಮಾಡ್ಕೊಂಡು ಬಂದನ್ರಿ ನಾ. ನಾ ಮೂರು ಸಲ ತಿರುಪತಿ, ಮೂರು ಸಲ ಅಯ್ಯಪ್ಪ ಶಬರಿಮಲೆ.
ಶಬರಿಮಲೆಗೆ ಹೋಗಿ ಬಂದಿರಿ, ತಿರುಪತಿಗೆ ಹೋಗಿ ಬಂದ್ರಿ,
ಹೌದ್ರಿ. ಈಗೆಲ್ಲ ಮಂದಿ ನಮಗೆ ಗೌರವ ಮಾಡತ್ತಾರ. ನಿನಗೆ ಮೂರು ಗಂಡು ಮಕ್ಕಳ ಸಾಬ ನಮ್ಗೆ ಗೊತ್ತೇ ಇದ್ದಿರ್ಕಿಲ್ಲ ಅಂತ.
ಗೊತ್ತೇ ಇರಾಕಿಲ್ಲ.
ಯಾಕಂದ್ರೆ ಮೊದಲಿಂದ ನಮಗೆ ಇದೇ ಇದ್ದಿರ್ಕಿಲ್ಲ. ಈಗೆಲ್ಲ ಊರು ಮಂದಿ ಬಂದು ಬಂದು ಭೇಟಿಯಾಗಿ ಮಾಲಾರ್ಪಣೆ ಅದೇ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳೋದು.
ನಮ್ಮ ಚಾಚಿ ಇನ್ಫಾರ್ಮ್ ಹಾಕೊಂಡು ಬಂದ್ರೆ ನಮಗೂ ಅಂತ ಇನ್ಫಾರ್ಮ್ ಹಾಕೋಬೇಕಂತ ಅನಿಸ್ತೈತ್ರಿ. ಅವರು ನಮಗೆ ದಿವಸ ರನ್ನಿಂಗ್ ಹೋಗು, ಏನಾರೇ ಮಾಡಾಕ ಆಗ್ತೈತಿ, ಆರ್ಮಿ ಟ್ರೈ ಮಾಡೋಣ ಅಂತ ಹೇಳಿದಾರೆ ರೀ. ಅವ್ರಿಗೆ ನೋಡ್ರೆ ತುಂಬ ಇನ್ಸ್ಪಿರೇಷನ್ ಆಗ್ತೈತಿ, ನಮಗೂ ಪ್ರೌಡ್ ಅನ್ನಿಸ್ತೈತಿ ರೀ. ಅವರು ಎಲ್ಲ ಲೀಡ್ ಹೇಳಿದ್ದು ಪ್ಲ್ಯಾನ್ ಮಾಡಿದೆಲ್ಲ ಇದೈತ್ರಿ. ಅವ್ರಿಗೆಲ್ಲ ಹಿಂಗೆ ಮಾಡ್ಬೇಕು ರೀ ಪಾಕಿಸ್ತಾನದವ್ರಿಗೆ. ಮತ್ತು ರೀ ಅವ್ರು ಹಿಂಗೆ ಕೇಳಿ ಕೇಳಿ ಹೊಡೆದಿದ್ದೆಲ್ಲ ಇದು ನಮ್ಮ ದೇಶದಲ್ಲಿ ನಡೆಯೋದಿಲ್ಲ ರೀ ಅಂಥದ್ದೆಲ್ಲ ಏನು.